Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿಯ ಅನಿಸಿಕೆಗಳು ಏನಿರಬಹುದು ನಿಮ್ಮ ಬಗ್ಗೆ ಅನ್ನೋದನ್ನ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು general reading ಆಗಿರುತ್ತೆ. ಹಾಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ನಿಮ್ಮ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ಭಾವನೆಗಳಿದೆ, ಏನು ಅನಿಸಿಕೆಗಳಿದೆ ಕೇಳೋಣ. ರೌಂಡ್ ಆ್ಯಂಡ್ ರೌಂಡ್ ಬರ್ತಾ ಇದೆ. ನ್ಯೂ ಲೈಫ್, ಮತ್ತೊಂದು ಕಮ್ಯುನಿಟಿ, ಇಲ್ಲೊಂದು ಟೈಮ್ ಟು ಗೋ ಬರ್ತಾ ಇದೆ. ಇಲ್ಲಿ ಮನಸ್ಸು ನಿಮ್ಮ ಹಿಂದೆನೇ ಸುತ್ತಾ ಇದೆ. ಎಲ್ಲಿ ಹೋದರೂ ನಿಮ್ಮ ನೆನಪಾಗ್ತಾ ಇದೆ. ಎಷ್ಟೇ ಮರಿಬೇಕು ಅಂದ್ರೂ ಸಾಧ್ಯ ಆಗ್ತಾ ಇಲ್ಲ ಅನ್ನೋದಿದೆ. ಮುಂದೆ ನಿಮ್ಮ ಜೊತೆ ಒಂದು ಹೊಸ ಜೀವನ ನಡೆಸಬೇಕು ಅನ್ನೋ ಆಸೆ ಇದೆ, ಹಾಗೆ ಕನಸುಗಳಿದೆ. ಇಲ್ಲಿ ನೀವಿಬ್ರು ಒಂದು ರಿಲೇಷನ್ಶಿಪ್ನಲ್ಲಿರ್ಬೋದು ಅಥವಾ ತುಂಬ ದಿನದ ಫ್ರೆಂಡ್ಶಿಪ್ ಇರಬಹುದು. ಇಷ್ಟು ದಿನದ ಫ್ರೆಂಡ್ಶಿಪ್ನಲ್ಲಿ ಆತ್ಮೀಯತೆ ಬೆಳೆದಿದೆ, ಅಟ್ಯಾಚ್ಮೆಂಟ್ ಇದೆ, ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲಿ ಕಮ್ಯುನಿಟಿ ಬರ್ತಾ ಇದೆ. ನಿಮ್ಮ ಜೊತೆ ಜೀವನ ಮಾಡಬೇಕು ಅನ್ನೋದಿದೆ, ನಿಮ್ಮ ಜೊತೆ ಜೀವನ ಪೂರ್ತಿ ಇರಬೇಕು ಅನ್ನೋದಿದೆ. ಇವೆಲ್ಲದ್ರ ಮಧ್ಯೆ ಏನೋ ಆಬ್ಸ್ಟಿಕಲ್ಸ್ ಇದೆ, ಏನೋ ನೆಗೆಟಿವಿಟಿ ಇದೆ, ಅದೆಲ್ಲ ಟೈಮ್ ಟು ಗೋ ಅನ್ನೋದು ಬರ್ತಾ ಇದೆ. ಅಂದರೆ ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು. ಏನೋ ಅಡಚಣೆಗಳು ಕಾಣ್ತಾ ಇದೆ, ಅದೆಲ್ಲ ಸರಿಯಾಗುತ್ತಾ? ಮುಂದೆ ನಾನು ಅಂದ್ಕೊಂಡಿರೋದೆಲ್ಲ ನಿಜ ಆಗುತ್ತಾ? ಈಗ ನಾನು ಏನೇನು ಕನಸು ಕಾಣ್ತಾ ಇದ್ದೀನಿ ಅದೆಲ್ಲ ಮುಂದೆ ಸರಿಯಾಗುತ್ತಾ? ನಮ್ಮಿಬ್ಬರ ಮಧ್ಯೆ ಇರುವಂಥ ಈ ಒಂದು ನೆಗೆಟಿವಿಟಿ ಕಡಿಮೆ ಆಗುತ್ತಾ? ಆ ಥರ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಟ್ಯಾರೋ ಕಾರ್ಡ್ಸಿಂದ ಡೀಟೇಲ್ ಆಗಿ ಏನು ಬರುತ್ತೆ ನೋಡೋಣ. ನಿಮ್ಮಿಬ್ಬರ ಮಧ್ಯೆ ಏನಿದೆ? ಪ್ರಿನ್ಸೆಸ್ ಆಫ್ ಕಾಯಿನ್ಸ್ ಬರ್ತಾ ಇದೆ, ಫೋರ್ ಆಫ್ ಕಪ್ಸ್, ಮತ್ತೊಂದು ರೀಬರ್ತ್, ಡೆತ್ ಕಾರ್ಡ್ ಬರ್ತಾ ಇದೆ, the chariot, ಹಾಗೆ ತ್ರೀ ಆಫ್ ಸಾರ್ಟ್ಸ್ ಇದೆ, ಸೆವೆನ್ ಆಫ್ ಸಾರ್ಟ್ಸ್ ಬಾಟಮ್ನಲ್ಲಿ.
ಇಬ್ಬರಲ್ಲೂ ಅಟ್ರಾಕ್ಷನ್ ಇದೆ, ಫೈರ್ ಎನರ್ಜಿ ಇದೆ. ನಿಮ್ಮಿಬ್ಬರ ಮಧ್ಯೆ ಯಾರೋ ಇದ್ದಾರೆ ಅನ್ನೋದು ಬರ್ತಾ ಇದೆ. ಅದರಿಂದ ಮನಸ್ಸು ಒಡೆದಿದೆ ಇಬ್ರಿಗೂ, ಡಿಸಪಾಯಿಂಟ್ಮೆಂಟ್ಸ್ ಕಾಣ್ತಾ ಇದೆ. ಆಲ್ ಆಫ್ ಎ ಸಡನ್ ನಿಮ್ಮಿಬ್ಬರಲ್ಲಿ ಏನೋ ಚೇಂಜಸ್ ಬಂದಿದೆ ಅನ್ನೋದು ಕಾಣ್ತಾ ಇದೆ. ಇಬ್ಬರು ಮಾತು ಬಿಟ್ಟಿದ್ದೀರಾ ಅಥವಾ ಕಮ್ಯುನಿಕೇಷನ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಭೇಟಿ ಆಗ್ತೀರಾ, ಆದರೆ ಅಲ್ಲಿ ಅಂಥ ಮಾತುಕತೆಗಳಿಲ್ಲ. ಏನೋ ವಿಷಯಕ್ಕೆ ಇಬ್ಬರಲ್ಲೂ ಬೇಜಾರಿದೆ, ಆದರೆ ಅಲ್ಲೊಂದು ಪೊಸೆಸಿವ್ನೆಸ್ ಇದೆ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಾ, ಅವ್ರಿಗೆ ನಿಮ್ಮನ್ನು ಬಿಟ್ಕೊಡ್ಲಾರ್ದಂಥ ಪರಿಸ್ಥಿತಿ ಇದೆ. ಏನೇ ಬರಲಿ ಸಾಲ್ವ್ ಮಾಡ್ಕೋಬೇಕು ಅನ್ನೋದಿದೆ. ಹಾಗೆ ಇವರೊಬ್ಬರು ಕಾನ್ಫಿಡೆಂಟ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾರೆ. ಹಾಗೆ ಧೈರ್ಯವಾಗಿ ಯಾವುದೇ ಡಿಸಿಷನ್ಗಳನ್ನ ತಗೊಳ್ಳುವಂಥ ಒಂದು ಮನಸ್ಥಿತಿ ಇವ್ರದ್ದಾಗಿದೆ. ಎಷ್ಟೇ ಕಾನ್ಫಿಡೆಂಟ್ ಆಗಿದ್ರೂ ಈ ಟೈಮಲ್ಲಿ ನಿಮ್ಮಿಂದ ದೂರ ಆಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಸ್ವಲ್ಪ ದಿನದಿಂದ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು. ಹಾಗೆ ಇಲ್ಲಿ ಸೈಲೆಂಟ್ ಎನರ್ಜಿ ಇದೆ. ಸೈಲೆಂಟ್ ಎನರ್ಜಿ ಅಂದಾಗ ಅವ್ರು ಎಲ್ಲರ ಜೊತೆ ಸೈಲೆಂಟ್ ಆಗಿಲ್ಲ, ಬರೀ ನಿಮ್ಮ ಜೊತೆ ಮಾತ್ರ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಏನು ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಇಷ್ಟು ದಿನ ನಿಮ್ಮ ಜೊತೆ ತುಂಬ ಮಾತಾಡ್ತಾ ಇದ್ರು, ತುಂಬ ಪ್ರಾಮಿಸ್ಗಳನ್ನ ಮಾಡಿದ್ರು. ಈ ಟೈಮಲ್ಲಿ ಅದನ್ನೆಲ್ಲ ನಡ್ಸ್ಕೊಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋದಿದೆ ಅವ್ರಿಗೆ. ಆದರೆ ಪ್ರಯತ್ನಗಳನ್ನ ಬಿಟ್ಟಿಲ್ಲ. ಇಲ್ಲಿ ಒಂದು ಸ್ಪೇಸ್ ಇದೆ ಸ್ವಲ್ಪ ದಿನ ಅಷ್ಟೇ. ಆಲ್ ಆಫ್ ಎ ಸಡನ್ ನಿಮ್ಮ ಜೊತೆ ಮಾತು ಬಿಟ್ಟಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮನ್ನು ಮರ್ತಿಲ್ಲ. ಅಥವಾ ಇಲ್ಲಿ ಕೆಲವರಿಗೆ ಯಾವುದೋ ನಿಮ್ಮ ಮಾತು ಅವ್ರಿಗೆ ಹರ್ಟ್ ಆಗಿರಬಹುದು. ಇಲ್ಲೊಂದು ಡಿಸಪಾಯಿಂಟ್ಮೆಂಟ್ ಇದೆ. ಏನೋ ನಿಮ್ಮ ಬಿಹೇವಿಯರಿಂದ ಬೇಜಾರಾಗಿದೆ ಅಂತ ಅನಿಸಿದೆ ಅವ್ರಿಗೆ. ಹಾಗೆ ಇಲ್ಲಿ ಇಬ್ರಿಗೂ ಹೀಲಿಂಗ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ಹಿಂದೆ ಏನೇ ನಡೆದಿರಲಿ ಮರೆತು ಮುಂದೆ ಹೋಗಬೇಕು. ಇಲ್ಲೊಂದು ರೀಬರ್ತ್ ಕಾರ್ಡ್ ಎನರ್ಜಿ ಸ್ಟ್ರಾಂಗ್ ಆಗಿದೆ. ಹಾಗೆ ಇಲ್ಲಿ ನ್ಯೂ ಲೈಫ್ ಕೆಳಗಡೆ ರೀಬರ್ತ್ ಕಾರ್ಡ್ ಬರ್ತಾ ಇದೆ. ಮತ್ತೆ ಹೊಸದಾಗಿ ನಿಮ್ಮ ಫ್ರೆಂಡ್ಶಿಪ್ ಶುರು ಮಾಡ್ಕೋಬೇಕು. ಹಳೆ ಕಹಿ ನೆನಪುಗಳನ್ನು ಮರೆತು ಮುಂದೆ ಹೋಗಿ. ಅದನ್ನೇ ನಾವು ಹೀಲಿಂಗ್ ಅಂತ ಹೇಳೋದು. ಇಲ್ಲಿ ಹೀಲಿಂಗ್ ಅಂದಾಗ ನಿಮ್ಮ ಸಿಟ್ಟು, ಜಗಳ, ಈಗೋ ಅವನ್ನೆಲ್ಲ ಕಡಿಮೆ ಮಾಡ್ಕೋಬೇಕಾಗತ್ತೆ. ಅಟ್ಯಾಚ್ಮೆಂಟ್ ಇದೆ, ಆತ್ಮೀಯತೆ ಇದೆ. ಹಾಗೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನ್ನೋದು ಬರ್ತಾ ಇದೆ. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಜಗಳ ಸಿಟ್ಟು ಇದ್ದೇ ಇರುತ್ತೆ. ಅದನ್ನೆಲ್ಲ ನೀವು ಕಡಿಮೆ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಈಗ ಇಲ್ಲಿಂದ ಏನು ಬರುತ್ತೆ ನೋಡೋಣ.
ಇದೇನು ಹೇಳುತ್ತೆ ನಿಮಗೆ? Seven of Autumn, have patience ಅಂತ ಬರ್ತಾ ಇದೆ. Eight of Winter, Nine of Spring, ಮತ್ತೊಂದು Two of Spring, Nine of Winter. ಇಲ್ಲೇನು ಬರ್ತಾ ಇದೆ? ರಿನೀವಲ್ ಬರ್ತಾ ಇದೆ ನೋಡಿ. Review the past and present so you can plan a bright new future. ಹಳೆದನ್ನೆಲ್ಲ ಮರಿಬೇಕಾಗುತ್ತೆ. ಹೌದು, ಮಾತುಗಳು ಬರುತ್ತೆ. ನಿಮ್ಮನ್ನು ಇವತ್ತೊಂದು ದಿವಸ ಅವಾಯ್ಡ್ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ನಂಬರ್ 9 ನಿಮಗೆ ಪ್ರಾಮಿನೆಂಟ್ ಆಗಿರುತ್ತೆ. ನಂಬರ್ 9 ಅಂದಾಗ ಅಲ್ಲೊಂದು ಕಂಪ್ಲೀಷನ್ ಇರುತ್ತೆ. ಕಂಪ್ಲೀಷನ್ಗೆ ಹತ್ತಿರ ಆಗಿರುವಂಥ ಸಮಯ ಬಂದಿದೆ, ಟೈಮ್ ಟು ಗೋ ಅನ್ನೋದಿದೆ. ಅವ್ರಿಗೇನೋ ಮನಸ್ಸಲ್ಲಿ ಹಿಂಜರಿಕೆ ಇದೆ, ಹೆದರಿಕೆ ಇದೆ, ಇನ್ಸೆಕ್ಯೂರಿಟಿನೂ ಕಾಣ್ತಾ ಇದೆ. ಅಂದರೆ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆದರೆ ಈ ಟೈಮಲ್ಲಿ ಯಾರೂ ಬೇಡ, ನಾನು ಒಂಟಿಯಾಗಿರಬೇಕು ಆ ಥರನೂ ಅನ್ನಿಸ್ತಾ ಇದೆ ಅವ್ರಿಗೆ. ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ನಿಮ್ಮಿಂದ ದೂರ ಇದ್ದಾರೆ. ಸದ್ಯದಲ್ಲಿ ಇಲ್ಲೊಂದು ಸ್ಪೇಸ್ ತಗೊಂಡಿದ್ದಾರೆ ಅವರು. ಸ್ವಲ್ಪ ದಿನ ಸೈಲೆಂಟ್ ಆಗಿದ್ದಾರೆ ಇಲ್ಲಿ. ಅದರಿಂದ ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಾಟಮ್ನಲ್ಲಿ ರಿನ್ಯೂವಲ್ ಇದೆ. ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಗ್ಯಾಪಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ನಿಮ್ಮ ಪ್ರೀತಿನ ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ನಿಜವಾದ ಪ್ರೀತಿನ ಅಥವಾ ಟೈಮ್ ಪಾಸ್ಗೋಸ್ಕರ ನೀವಿಬ್ಬರೂ ಒಟ್ಟಿಗೆ ಇದ್ರಾ, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಕೆಲವು ಮೆಸೇಜ್ ನೋಡೋಣ. ಯೂನಿವರ್ಸ್ ಏನು ಹೇಳುತ್ತೆ ನಿಮಗೆ? There is new beginning ಅನ್ನೋದು ಬರ್ತಾ ಇದೆ. The lovers card ಬರ್ತಾ ಇದೆ. ಹಾಗೆ ಇಂಟೆನ್ಸಿಟಿ, ಮತ್ತೊಂದು ಟ್ರಾನ್ಸ್ಫಾರ್ಮೇಷನ್, ಇಲ್ಲೊಂದು ಕಂಡೀಷನಿಂಗ್, ಪಾರ್ಟಿಸಿಪೇಷನ್. ನಿಮ್ಮಿಂದ ದೂರ ಆಗಿದ್ರೂ ನಿಮ್ಮನ್ನು ಮರ್ತಿಲ್ಲ. ಅವ್ರ ಮನಸ್ಸು ನಿಮ್ಮನ್ನು ನೆನಪಿಸ್ಕೊತಾ ಇದೆ. ಯಾಕೆಂದರೆ ಇಲ್ಲೊಂದು ಪಾಸ್ಟ್ ಲೈಫ್ ಬಾಂಡಿಂಗ್ ಇದೆ, ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಇಲ್ಲೊಂದು ರೀಬರ್ತ್ ಬಂದಿತ್ತು, ಹಾಗೆ ಟ್ರಾನ್ಸ್ಫಾರ್ಮೇಷನ್ ಇದೆ. ರೀಬರ್ತ್ ಅಂದಾಗ ಟ್ರಾನ್ಸ್ಫಾರ್ಮೇಷನ್. ನಿಮ್ಮ ಈ ಒಂದು ಕನೆಕ್ಷನ್ನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಇದೆ, ಚೇಂಜಸ್ ಇದೆ. ಈ ಒಂದು ಗ್ಯಾಪಲ್ಲಿ ನೀವಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೋತೀರಾ, ಮತ್ತೆ ನೀವಿಬ್ರು ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಇದಕ್ಕೆ ಫೈನಲ್ ಆಗಿ ಏನು ಬರುತ್ತೆ ನೋಡೋಣ. ಒಂದೇ ಒಂದು ಮೆಸೇಜ್ ನೋಡೋಣ, ಫೈನಲ್ ಮೆಸೇಜ್. ಅದು ನಿಮ್ಗೇನು ಹೇಳುತ್ತೆ, ಏನು ಅಡ್ವೈಸ್ ಕೊಡುತ್ತೆ?
ಎಕ್ಸ್ಚೇಂಜಿಂಗ್ ಗಿಫ್ಟ್ಸ್ ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? To the sea. ಇದೆಲ್ಲ ನಿಮ್ಗೆ ಏನು ಅರ್ಥ ಹೇಳ್ತಾ ಇದೆ? ಮತ್ತೆ ನೀವಿಬ್ರು ಕನೆಕ್ಟ್ ಆಗ್ತೀರಾ, ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೋತೀರಾ ಅನ್ನೋದು ಬರ್ತಾ ಇದೆ. ಆ ಹಿಂದಿನ ಏನೇ ಕಹಿ ನೆನಪುಗಳಿರಲಿ, ನೆಗೆಟಿವಿಟೀಸ್ ಇರಲಿ, ಆಬ್ಸ್ಟಿಕಲ್ಸ್ ಇರಲಿ, ಅದೆಲ್ಲ ಟು the C ಅನ್ನೋದು ಬರ್ತಾ ಇದೆ. ಅಂದಾಗ ಎಲ್ಲ ಸಮುದ್ರದಲ್ಲಿ ತೊಳೆದು ಹೋಗುತ್ತೆ. ಹಾಗೆ ನಿಮಗೆ ಟೈಮ್ ಟು ಗೋ ಅನ್ನೋದು ಬಂದಿತ್ತು. ಇಲ್ಲೊಂದು ಡಿವೈನ್ ಟೈಮಿಂಗ್ ಇದೆ ನಿಮ್ಮ ಲೈಫಲ್ಲಿ. ಆದಷ್ಟು ನಿಮ್ಮ ದುಃಖ, ನೋವು, ಆ ನಿರಾಸೆಗಳನ್ನು ಯೂನಿವರ್ಸ್ಗೆ ಸರೆಂಡರ್ ಮಾಡಿ ಪಾಸಿಟಿವ್ ಆಗಿರಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.